ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ subcribe ಮಾಡಿಲ್ಲ, ಪ್ಲೀಸ್ subcribe ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ನಾನು ಸ್ಪೆಷಲ್ಲಾಗಿ ಅಂತ ಹೇಳೋಕ್ಕಾಗಲ್ಲ, ಎಲ್ರಿಗೂ ಗೊತ್ತು, ಎಲ್ರಿಗೂ ಮಾಡೋಕ್ಕೆ ಬರುತ್ತೆ. ಬಟ್ ನಾನಿವತ್ತು ಬೇರೆ ಥರದಲ್ಲಿ ಯಾವ ರೀತಿ ನಾವು ಮಟನ್ ಕೈಮಾ ಸಾಂಬಾರನ್ನ ಇಲ್ಲ ಗ್ರೇವಿನೋ ಅಂತ ಅನ್ಕೋಬೋದು, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿವಾಗ ಸಣ್ಣದಾಗಿ ಮಾಮೂಲಿ ನಿಮಗೆ ಮಟನ್ ಶಾಪಲ್ಲೇ ಕಟ್ ಮಾಡಿಕೊಡ್ತಾರೆ, ನೀವು ಕೈಮಾ ಉಂಡೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ. ಸೊ ಆ ರೀತಿ ನೀಟಾಗಿ ಬಂದು ತೊಗೊಂಡು ಜಾಲರಿ ಇರೋವಂತಹ ಪಾತ್ರೆಗೆ ಹಾಕೊಂಡು ನೀಟಾಗಿ ಅದನ್ನು ತೊಳ್ಕೊಂಡು ಸೋಸ್ಕೋಬೇಕು, ಸ್ವಲ್ಪನೂ ನೀರಿರಬಾರ್ದು. ಹಾಗೆ ಹೀಗೆ ಮಸಾಲೆಗೆ ನಾನಿವಾಗ ಒಂದು ತಟ್ಟೆಲಿ ಒಂದು ಇಡಿಯಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದು 4-5 ಪೀಸಷ್ಟು ನಾನು ಇಲ್ಲಿ ಶುಂಠಿ ತೊಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿನ ನಾನು ಒಂದು 10 ಗೆಡ್ಡೆಯಷ್ಟು ತೊಗೊಂಡಿದ್ದೀನಿ. ಅದನ್ನು ನಾನು ಬಿಡಿಸ್ಕೊಂಡಿದ್ದೀನಿ, ನೀವು ಬಿಡಿಸ್ಕೊಂಡ್ರು ಬಿಡಿಸ್ಕೋಬೋದು, ಇಲ್ಲಾಂದರೆ ಹಾಗೇನೂ ಹಾಕೋಬೋದು. ನಂತರ ಶುಂಠಿನೂ ಅಷ್ಟೇ ಮೆಜರ್ಮೆಂಟ್ ನಾನಿಲ್ಲಿ ತೊಗೊಂಡಿರೋದು ಅರ್ಧ ಕೆ ಜಿಯಷ್ಟು ನಾನು ಕೈಮಾದು ತೊಗೊಂಡಿದ್ದೀನಿ. ಸೊ ಅರ್ಧ ಕೈಮಾಗಾಗೋಷ್ಟು ನಾನು ಇಷ್ಟು ಹಾಕ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಒಂದು 7 ಹಸಿಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ, ಒಂದು 3-4 ಚಕ್ಕೆ, ಹಾಗೆ 2 ಏಲಕ್ಕಿ, ಒಂದು 6 ಲವಂಗ, ಒಂದು ಸ್ವಲ್ಪ ಮೆಣಸು. ನಾನು ಮೆಣಸನ್ನ ಲಾಸ್ಟಿಗೆ ಆ್ಯಡ್ ಮಾಡ್ತೀನಿ. ಇವಾಗ ನಾನು ಒಂದು ಇಡಿಯಷ್ಟು ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ತೊಗೊಳ್ಳಿ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಮೆಣಸು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಬೀಜ ಹಾಕ್ಕೊಂಡಿದ್ದೀನಿ. ಒಂದು ಇಡಿಯಷ್ಟು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ನೀವು ಕೊಬ್ಬರಿ ತುರಿ ಬೇಕು ಅಂದರೆ ಬೇಕಾದ್ರೆ ಒಂದು ಬೌಲಷ್ಟು ತೊಗೊಳ್ಳಿ. ನನಗೆ ಕನ್ಸಿಸ್ಟೆನ್ಸಿ ಇಷ್ಟು ಸಾಕು, ಸೊ ಹಾಗೆ ಇಷ್ಟು ತೊಗೊಂಡಿದ್ದೀನಿ. ಈಗ ಇದನ್ನು ಒಂದು ಬಾಣಲೆ ತೊಗೊಂಡು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ನೀಟಾಗಿ ನಾವು ಎಲ್ಲ ವಸ್ತುಗಳು ತೊಗೊಂಡಿದ್ದೀವಲ್ಲ ಅದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೋಬೇಕು. ಮೊದಲಿಗೆ ಹಸಿಮೆಣ್ಸಿಕಾಯಿ ತೊಗೋತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ನೀಟಾಗಿ ಬೆಂದರೆ ಚೆನ್ನಾಗಿರುತ್ತೆ ಅಂತ ಫ್ರೈ ಆಗಬೇಕದು. ನಂತರ ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರೋವಂಥ ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಈರುಳ್ಳಿ ಜೊತೆಗೆ ನೀಟಾಗಿ ಫ್ರೈ ಮಾಡ್ಕೋತಾ ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಹಾಗೆ ನಾವೇನೇನು ಮಸಾಲೆ ಪದಾರ್ಥ ತೊಗೊಂಡಿದ್ದೀವಿ ಅದನ್ನೆಲ್ಲ ಮೊದಲು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೀಟಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಯಾರ್ಯಾರು ಮಟನ್, ಒಬ್ಬರಿಗೆ ಮಟನ್ ಇಷ್ಟ ಆಗಲ್ಲ, ಸೊ ಮಟನ್ ಇಷ್ಟ ಆಗಲ್ಲ ಅಂದವ್ರಿಗೆ ನೀವು ಕೈಮಾ ಉಂಡೆ ಮಾಡಿಕೊಟ್ರೆ ನಿಜ ಬಾಯಿ ಚಪ್ಪರಿಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಅದು nonveg ಮಟನ್ ಸಾಂಬಾರು ಅಂತಲೇ ಅನ್ಸೋದೇ ಇಲ್ಲ, ಏನೋ ಕೋಫ್ತಾ ಥರ ಇದೆ ಅಂತ ತಿನ್ಬೋದು, ಆ ಥರ ಇದೆ. ಮನೇಲಿ ಮಕ್ಕಳು ಒಬ್ಬೊಬ್ಬರು ಮಟನ್ ಎಲ್ಲ ತಿನ್ನಲ್ಲ, ಸೊ ಅಂಥವ್ರಿಗೆ ಇದು ಒಂಥರ ಸೂಪರ್ recipe ಅನ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಇದನ್ನು ಅನ್ನಕ್ಕಾಗಲಿ, ಚಪಾತಿಗೆ, ಹಾಗೆ ಯಾವುದೇ ವಸ್ತುಗೆ ನೀವು ಹಾಕ್ಕೊಂಡು ತಿನ್ಬೋದು. ಹಾಗೆಯೇ ಬೇಕಾದರೆ ನೀವು ಒಂದು ಬೌಲ್ಗೆ ಹಾಕ್ಕೊಂಡು ಹಾಗೆ ಸಮೇತ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನೆಕ್ಸ್ಟ್ ನಾನಿಲ್ಲಿ ಲಾಸ್ಟಿಗೆ ನಾನು ಕಾಯಿ ತುರಿ ಮತ್ತು ಕಡಲೆನೂ ಹಾಕೋತಾ ಇದ್ದೀನಿ. ಯಾಕಂದರೆ ಕಾಯಲ್ಲಿರುವಂತಹ ಆಯಿಲಿ ಫುಲ್ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಲಾಸ್ಟಿಗೆ ಅದು ಎಲ್ಲನೂ ಡ್ರೈ ಮಾಡ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಲಾಸ್ಟಿಗೆ ಕಾಯಿ ತುರಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಬ್ಬೊಬ್ಬರು ಒಂದೊಂದು ಥರ ಕೈಮಾ ಉಂಡೆ ಮಾಡ್ತಾರೆ, ಕೈಮಾ ಸಾಂಬಾರು ಮಾಡ್ತಾರೆ. ಒಬ್ಬರು ಕಡಲೆನ ಪೌಡ್ರು ಮಾಡಿ ಇಟ್ಕೊಂಡು ಲಾಸ್ಟಿಗೆ ಹಾಕೋತಾರೆ. ನಾನು ಬಟ್ ಇಲ್ಲೇ ಎಲ್ಲನೂ ಮಿಕ್ಸ್ ಮಾಡಿಕೊಂಡೇ ಮಾಡ್ಕೋತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಇವಾಗಲೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ನಿಮಗೆ ಮಸಾಲೆಗೆ ಉಪ್ಪಿಡಿದ್ರೆ ನಮಗೆ ಕೈಮಾ ಉಂಡೆಗೆ ನಾವು ಮೆಷರ್ಮೆಂಟಲ್ಲಿ ಎಷ್ಟು ಉಪ್ಪು ಹಾಕಿದ್ರೆ ನಮಗೆ ಉಪ್ಪಾಗಲ್ಲ, ಟೇಸ್ಟ್ ಬರುತ್ತೆ. ಮತ್ತು ನಾವು ಅದು ಸೈಡು ಗೊಜ್ಜಿಗೂ ಹಾಕಬೇಕಾಗುತ್ತೆ. ಸೊ ಹಾಗಾಗಿ ನೋಡ್ಕೊಂಡು ಸಾಲ್ಟನ್ನ ಯೂಸ್ ಮಾಡಿ. ಹಾಗೆ ನಾನಿಲ್ಲಿ 1 ಹಿಡಿಯಷ್ಟು ಕೊತ್ತಂಬರಿ ಹಾಗೆ 1 ಹಿಡಿಯಷ್ಟು ಪುದೀನ ಹಾಕ್ಕೊಂಡಿದ್ದೀನಿ. ನಾನು ಹಾಗೆ ಹಾಕ್ಕೊಂಡಿದ್ದೀನಿ, ನೀವು ಹೆಚ್ಕೊಂಡು ಬೇಕಾದ್ರೆ ಹಾಕಿದ್ರೂ ಇನ್ನೂ ನೀಟಾಗಿ ಚೆನ್ನಾಗಿ ಬರುತ್ತೆ. ಬಟ್ ನಾನು ಇದೇ ಥರ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಇದೇ ಥರ ಫ್ರೈ ಮಾಡ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ನೀವು ಇದನ್ನು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೊಂಡು ಅದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋದಂದರೆ ನಾವು ಕಾಯೆಲ್ಲ ಹಾಗಾಗಿ ಸಿಗಬಾರ್ದು. ಸೊ ಹಾಗಾಗಿ ನುಣ್ಣಗೆ ಪೇಸ್ಟ್ ಮಾಡಿದ್ರೆ ನಿಮಗೆ ಗ್ರೇವಿ ಮಾಡಿದಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ಈಗ ಎರಡು ನೋಡಿ ಕೊತ್ತಂಬರಿನೂ ಹಾಗೆ ಪುದೀನನೂ ನೀಟಾಗಿ ಫ್ರೈ ಆಗಿದೆ, ನೋಡ್ತಾ ಇದ್ದೀರಾ. ಇದನ್ನು ತೊಗೊಂಡು ಈಗ ನಾವು ಮಿಕ್ಸಿ ಜಾರಿಗೆ ಆ್ಯಡ್ ಮಾಡ್ಕೋಬೇಕು. ತಣ್ಣಗಾದ್ಮೇಲೆ ಆ್ಯಡ್ ಮಾಡ್ಕೊಳ್ಳಿ. ನಾನು ಫಸ್ಟಿಗೆ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಬಿಟ್ಬಿಟ್ಟು ಆಮೇಲೆ ಗ್ರೈಂಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾನು ಫುಲ್ ಮಸಾಲೆ ಹಾಕೊಂಡಾದ್ಮೇಲೆ 1 ಹಿಡಿಯಷ್ಟು ನಾನು ಹಸಿ ಈರುಳ್ಳಿನೇ ತೊಗೋತಾ ಇದ್ದೀನಿ. ಇದು ಒಂಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಹಾಗೆ ನಂತರ ಇದನ್ನು ಫುಲ್ ಪೇಸ್ಟ್ ಮಾಡ್ಕೊಂಡು ನೋಡಿ, ಇಷ್ಟು ಸ್ಮೂತ್ ಪೇಸ್ಟ್ ಆಗಬೇಕು, ಗಂಧ ಥರ ಬರಬೇಕು ಪೇಸ್ಟು. ಅಷ್ಟು ಸ್ಮೂತಾಗಿ ಕೈಗೆ ನಿಮ್ಗೆ ಅನ್ನಿಸ್ಬೇಕು, ಅಷ್ಟು ಸ್ಮೂತಾಗಾದರೆ ನಿಮಗೆ ಮಸಾಲೆ ರೆಡಿ ಅಂತ ಅನಿಸುತ್ತೆ. ನಂತರ ನಾನು ಇನ್ನೊಂದು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಒಂದು ಚಿಕ್ಕ ಜಾರಿಗೆ ಒಂದು ಸ್ವಲ್ಪ ಒಂದು 3 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡು, 2 ಟೇಬಲ್ ಸ್ಪೂನಷ್ಟು ಸಾಂಬಾರು ಬೀಜ, ಹಾಗೆ ಒಂದು 4 ಒಣಮೆಣಸಿನ್ಕಾಯಿ, 1 ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿ, ಹಾಗೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ನಾನು ಸಾಲ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ನೀವು ಅದಕ್ಕೆ ಮೆಣಸನ್ನು ಸಮೇತ ಆ್ಯಡ್ ಮಾಡ್ಕೊಂಡು ನೀಟಾಗಿ ಅದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ನೀರು ಹಾಕ್ತಲೇ ಗ್ರೈಂಡ್ ಮಾಡ್ಕೊಳ್ಳಿ, ಪೌಡ್ರ್ ಮಾಡ್ಕೋಬೇಕು. ಇದು ಫೈನ್ ಪೇಸ್ಟ್ ಅಂದರೆ ಪೌಡರ್ ಆದಮೇಲೆ ಅದನ್ನು ನಾವು ಏನು ಕೈಮಾ ಉಂಡೆದು ಇದು ಮಾಡ್ಕೊಂಡಿರ್ತೀವಿ ಕೈಮಾದು ಮಟನ್ನು, ಅದಕ್ಕೆ ಇವಾಗ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ನೀವಷ್ಟೇ ಕೈಮಾ ಉಂಡೆಲಿ ನಾವು ನೀರು ಮಾಡಿ ಸೋಸಿರ್ತೀವಿ, ನೀಟಾಗಿ ಹಿಂಡಿ ನೀವು ಅದನ್ನು ತೊಗೋಬೇಕಾಗುತ್ತೆ, ಸ್ವಲ್ಪನೂ ನೀರು ಇರಬಾರ್ದು ಅದರಲ್ಲಿ. ಹಾಗೆ ಇದಕ್ಕೆ ನನಗೆ ಪೌಡ್ರ್ ಆ್ಯಡ್ ಮಾಡ್ಕೊಂಡು ನಾವು ಮೊದಲೇ ಮಸಾಲೆ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು 1 ಟೇಬಲ್ ಸ್ಪೂನ್ ಅಥವಾ 2 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡು ಇವಾಗ ಅದಕ್ಕೆ ಸ್ವಲ್ಪ ಹೆಚ್ಚಿರುವಂತಹ ನಾನು ಕೊತ್ತಂಬರಿನೂ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಸಬ್ಸಿಗೆ ಸೊಪ್ಪು ಹಾಕ್ಬೋದು, ಅದಿನ್ನೂ ತುಂಬ ಟೇಸ್ಟಾಗಿರುತ್ತೆ. ಬಟ್ ನನ್ನ ಹತ್ರ ಸಬ್ಸಿಗೆ ಸೊಪ್ಪು ನಾನು ತಗೊಂಡಿರಲಿಲ್ಲ, ಸೊ ಹಾಗಾಗಿ ಅದನ್ನು ಹಾಕಿಲ್ಲ. ಈಗ ನೀಟಾಗಿ ನೀವು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿದ್ಮೇಲೆ ಅದನ್ನು ನಾವು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೀವು ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಂಡು, ಅಂದರೆ ಒಂದಿಷ್ಟು ಅರ್ಧ ಕೆಜಿ ಅಂದರೆ ಒಂದು 2 ಸಲ ನೀವು ತೊಗೊಳ್ಬೋದು. ಒಂದು ಸ್ವಲ್ಪ ಅರ್ಧ ರುಬ್ಕೊಂಡು ನೆಕ್ಸ್ಟ್ ಇನ್ನು ಅರ್ಧ ರುಬ್ಕೋಬೋದು. ಬಟ್ ಅಲ್ಲಿ ನಾನು ಮೊದಲೇ ಪೂರ್ತಿನೇ ಹಾಕ್ಕೊಬಿಡ್ತಾ ಇದ್ದೀನಿ ನಾನು. ನಿಮ್ಗೆ ಹೇಗೆ ನಿಮಗೆ ರುಬ್ಬಕ್ಕೆ ಅನುಕೂಲ ಆಗುತ್ತೆ ಆ ಥರ ಹಾಕ್ಕೊಳ್ಳಿ. ನೀವೇನು ಮಾಡಬೇಕಂದ್ರೆ ಇವಾಗ ರುಬ್ಬಬೇಕಾದ್ರೂ ಅಷ್ಟೇ, ಈಗ ನೀವು ಅದು ಇಟ್ಟಿದ ತಕ್ಷಣ ಒಂದೇ ಸಲ ಆನ್ ಮಾಡಿ ಆಫ್ ಮಾಡಿಬಿಡ್ಬೇಕು. ಆ ಥರ ಮಾಡಲಿಲ್ಲ ಅಂದರೆ ನಿಮಗೆ ತಿನ್ನಬೇಕಾದ್ರೆ ನಿಮಗೆ ಅದು ತರಿ ತರಿ ಅನ್ನೋದು ಸಿಗಲ್ಲ. ತುಂಬ ಫೈನ್ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಒಂದೇ ಸಲ ಆನ್ ಮಾಡಿ ಆಫ್ ಮಾಡ್ಕೊಂಡು ಅದನ್ನು ರುಬ್ಕೊಳ್ಳಿ, ನೀಟಾಗಿ ಬಂದಿರುತ್ತೆ. ಸೊ ಈಗ ಅದನ್ನು ನಾನು ಸೈಡಿಗೆ ತೆಗ್ದಿಟ್ಕೊಂಡಿದ್ದೀನಿ. ಈಗ ಮೊದಲಿಗೆ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಬಾಣಲೆ ತೊಗೊಂಡು ಅದಕ್ಕೆ ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ನಾವು ಮೆಂತ್ಯ ಸೊಪ್ಪು ತೊಗೊಂಡು ನೀಟಾಗಿ ಒಗ್ಗರಣೆ ಮಾಡ್ಕೋಬೇಕು. ಮೆಂತ್ಯ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತುಂಬ ಟೇಸ್ಟ್ ಅಂದರೆ ನೀವು ನೋಡಬೇಕು, ಅಷ್ಟು ಟೇಸ್ಟಾಗಿರುತ್ತೆ. ನೀಟಾಗಿ ಎಣ್ಣೆಲಿ ಅದು ಮೆಂತ್ಯ ಸೊಪ್ಪು ಅನ್ನೋದು ನೀಟಾಗಿ ಫ್ರೈ ಆಗಬೇಕು. ಮೆಂತ್ಯ ಸೊಪ್ಪು ಹೆಲ್ತಿಗೂ ಒಳ್ಳೆಯದಿರೋದ್ರಿಂದ ನೀವು ಮೆಂತ್ಯ ಸೊಪ್ಪು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಸಮೇತ ತುಂಬ ಚೆನ್ನಾಗಿ ಬರುತ್ತೆ. ನೀಟಾಗಿ ಅದು ಆಯಿಲಲ್ಲಿ ಮಿಕ್ಸ್ ಆಗಿ ನೀಟಾಗಿ ಫ್ರೈ ಆಗಬೇಕು. ಹಾಗೆ ನಂತರ ಇದಕ್ಕೆ ನಾನು ಅರ್ಧದಷ್ಟು ಈರುಳ್ಳಿ ಹೆಚ್ಕೊಂಡಿದ್ದೆ, ಸೊ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಯಾವಾಗಲೂ ಅಷ್ಟೇ, ಈರುಳ್ಳಿನ ನಮಗೆ ತುಂಬ ಬೇಯಬಾರ್ದು, ನಮಗೆ ಬಾಯಿಗೆ ತಿನ್ನಬೇಕಾದ್ರೆ ಹಾಗಾಗೆ ಸಿಗಬೇಕು, ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇದು ಫ್ರೈ ಆದಮೇಲೆ ನಂತರ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂತಹ ಗ್ರೀನ್ ಮಸಾಲಾನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮಸಾಲೆ ಆ್ಯಡ್ ಮಾಡ್ಕೊಂಡು ಇದಕ್ಕೆ ಕನ್ಸಿಸ್ಟೆನ್ಸಿ ಎಷ್ಟು ನೀರು ಬೇಕು, ನಿಮಗೆ ಎಷ್ಟು ಗ್ರೇವಿ ಬೇಕನ್ಸುತ್ತೆ ಅಷ್ಟು ನೀವು ವಾಟರ್ನ ಆ್ಯಡ್ ಮಾಡ್ಕೊಂಡು ಇದು ನೀಟಾಗಿ ತಿರುಗಿಸ್ಕೊಳ್ಳಿ. ನೀಟಾಗಿ ತಿರುಗಿಸ್ತಾ ಹೋದಂಗೆ ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಗೊತ್ತಾಗ್ತಾ ಹೋಗುತ್ತೆ. ಒಬ್ಬೊಬ್ಬರು ಸಾಂಬಾರು ಸಮೇತ ಜಾಸ್ತಿ ಮಾಡ್ಕೊಂಡು ಸಾಂಬಾರು ಮಾಡ್ತಾರೆ, ಬಟ್ ಇದು ನಾನು ಗ್ರೇವಿ ಥರ ಮಾಡಿರೋದ್ರಿಂದ ಗ್ರೇವಿನೂ ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಬೇಕಾದ್ರೆ ಜಾಸ್ತಿ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಇದನ್ನು ಸಾಂಬಾರು ಥರನೂ ಮಾಡ್ಕೋಬೋದು. ಹಾಗೆ ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ನೋಡಿ ಕನ್ಸಿಸ್ಟೆನ್ಸಿ ಇಷ್ಟು ಬಂದಿದೆ. ಇಷ್ಟು ಬಂದರೆ ನಿಮಗೆ ಕುದ್ದಿ ಕುದ್ದಿ ಲಾಸ್ಟಿಗೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ಗ್ರೇವಿ ಮಾಡ್ಕೊಳ್ಳೋರಿಗೆ. ಬಟ್ ಸಾಂಬಾರು ಮಾಡ್ಕೊಳ್ತೀನಿ ಅನ್ನೋರಿಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಉಂಡೆ ಮಾಡ್ಕೋತಾ ಇದ್ದೀನಿ. ಈಗ ನೀಟಾಗಿ ನಿಮಗೆ ಎಷ್ಟು ಸೈಜಲ್ಲಿ ಉಂಡೆ ಬೇಕು ನೀಟಾಗಿ ಅದನ್ನು ಉಂಡೆ ಮಾಡ್ಕೋತಾ ಹೋಗಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಫಸ್ಟ್ ಟೈಮ್ ಕೈಮಾ ಮಾಡಿದ್ದು, ತುಂಬ ಚೆನ್ನಾಗಿ ಬಂತು. ಯಾವಾಗಲೂ ಅಮ್ಮನ ಹತ್ರ ಮಾಡಿಸ್ಕೊತಾ ಇದ್ದೆ, ಇಲ್ಲ ಆಂಟಿ ಯಾರು ಮಾಡ್ಕೊಬಂದಾಗ ತಿಂತಾಯಿದ್ದೆ ಹೊರತು ನಾನು ಯಾವತ್ತೂ ನಿಜ ಟ್ರೈ ಮಾಡಿಲ್ಲ. ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿ ನಿಮಗೆ ಲೈವಾಗಿ ಅಂದರೆ ನಾನು ವೀಡಿಯೋ ಮಾಡಿಕೊಂಡೇ ಮಾಡಿದ್ದೀನಿ ಫಸ್ಟಿಗೆ. ಹೇಗೆ ಬರುತ್ತೋ ಏನೋ ಅಂದ್ಕೊಂಡಿದ್ದೆ, ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು.
ನೀಟಾಗಿ ಒಂದು ಸಮೇತ ನಿಮಗೆ ಕೈಮಾ ಉಂಡೆ ಒಡೆದಿರಲಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಇಲ್ಲಿ ನಾನು ಅರ್ಧ ಕೆಜಿ ಕೈಮಾ ತೊಗೊಂಡಿರೋದ್ರಲ್ಲಿ ನನಗೆ 25 ಬಾಲ್ಸ್ ಆಗಿದೆ. ನೀವು ಇನ್ನೂ ಚಿಕ್ಕದಾಗಿ ನೀವು ಬೇಕಾದ್ರೆ ಅದನ್ನು ಚಿಕ್ಕ ಚಿಕ್ಕ ರೌಂಡಾಗಿ ಮಾಡ್ಕೋಬೋದು, ರೋಲ್ ಮಾಡ್ಕೋಬೋದು. ಇಲ್ಲಾಂದರೆ ಸ್ವಲ್ಪ ದಪ್ಪ ಬೇಕು ಅನ್ನೋರಿಗೆ ಸ್ವಲ್ಪ ನೀವು ದಪ್ಪ ಉಂಡೆಗಳನ್ನ ಮಾಡಿ ಹಾಕೋಬೋದು. ಈಗ ಇನ್ನೊಂದು ಏನು ನಿಮಗೆ tips ಅಂತ ಹೇಳಿದ್ರೆ, ತುಂಬ ಜನ ಮಾಡ್ತಾರೆ, ಅದು ಒಡೆದೋಗ್ತಾ ಇರುತ್ತೆ ಮಧ್ಯದಲ್ಲಿ. ನಿಮ್ಗೊಂದು tips ಅಂದರೆ, ನೀವು ಈ ಕುದಿಬೇಕಾದ್ರೆ ಇಷ್ಟು ಕುದ್ಮೇಲೆ ನೀವು ಏನು ಮಾಡಬೇಕು, ಫ್ಲೇಮ್ನ ಆಫ್ ಮಾಡ್ಕೋಬೇಕು. ಫ್ಲೇಮ್ನ ಆಫ್ ಮಾಡ್ಕೊಂಡು ನಾವು ಉಂಡೆಗಳನ್ನ ಹಾಕೊಳ್ತಾ ಹೋದರೆ ನಿಮಗೆ ಕುದಿ ಬರ್ತಾ ಇರಲ್ಲ. ಸೊ ಹಾಗಾಗಿ ಅದು ಒಡೆಯಲ್ಲ. ನಾವು ಯಾವಾಗ ಎಲ್ಲನೂ ಹಾಕಿ ಉಂಡೆಗಳನ್ನ ಹಾಕಿ ಮಿಕ್ಸ್ ಮಾಡಿ ಇಟ್ಕೊತೀವಿ, ನಂತರದಲ್ಲಿ ನಾವು ಫ್ಲೇಮ್ನ ಆನ್ ಮಾಡಬೇಕಾಗತ್ತೆ. ಇದು ಒಂದು tips, ಟ್ರೈ ಮಾಡಿ ನೋಡಿ, ಉಂಡೆಗಳು ಒಡೆಯಲ್ಲ. ಹಾಗೆ ನೋಡಿ, ನಾನು ಎಲ್ಲ ಉಂಡೆಗಳನ್ನೂ ಹಾಕೋತಾ ಇದ್ದೀನಿ. ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗ್ತಿದೆ ಎಷ್ಟು ಗಟ್ಟಿ ಬರುತ್ತೆ ಏನು ಅಂತ. ಹಾಗೆ ಇದು ನೀಟಾಗೆಲ್ಲ ಹಾಕಾದ್ಮೇಲೆ ಒಂದು ಸ್ವಲ್ಪ ಅದನ್ನು ನಾವು ಬಾಣಲಿ ಏನಿರುತ್ತೆ ಅದನ್ನು ರೊಟೇಟ್ ಮಾಡ್ಕೋಬೇಕು. ಯಾಕಂದರೆ ಅದು ಆ ರೋಲ್ ಏನು ಹಾಕಿರ್ತೀವಿ ಅದು ಸ್ಪ್ರೆಡ್ ಆಗಬೇಕು ನೀಟಾಗಿ, ಅದ್ರ ಮೇಲೆಲ್ಲ ಆಗಬೇಕು ಮಸಾಲೆಗಳು. ಹಾಗಾಗಿ ನೋಡಿ, ಇವಾಗ ನಾನು ಪೂರ್ತಿ ಬಾಲ್ ಹಾಕಾಗಿದೆ. ಸೊ ನೀಟಾಗಿ ಇವಾಗ ಈ ಥರ ಅಂದ್ಕೊಂಡ್ರೆ ಸಾಕು, ನಿಮಗೆ ಅದು ಫುಲ್ಲು ಕೆಳಗಡೆ ಕೂರುತ್ತೆ. ನಂತರ ಇವಾಗ ನಾನು ಫ್ಲೇಮ್ನ ಆನ್ ಮಾಡ್ಕೋತಾ ಇದ್ದೀನಿ. ಈ ಥರ ಫ್ಲೇಮ್ ಆನ್ ಮಾಡ್ಕೊಂಡು ಮಾಡೋದ್ರಿಂದ ನಿಮಗೆ ಏನಿದೆ ಅದು ಮಸಾಲೆನೂ ಚೆನ್ನಾಗಿ ಉಂಡೆ ಒಂದಿಗೆ ಕೂಡುತ್ತೆ. ಹಾಗೆ ನಿಮಗೆ ಒಡೆಯುತ್ತೆ ಅನ್ನೋದೇನಿರುತ್ತಲ್ಲ ಭಯ, ನಿಜವಾಗ್ಲೂ ಒಡೆಯಲ್ಲ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈಗ ನಾನೊಂದು 15 ಮಿನಿಟ್ಸ್ ಅಷ್ಟು ಬಿಟ್ಟಿದ್ದೆ. ಗೊತ್ತಾಗ್ತಿದೆ ನಿಮಗೆ ಒಂದು ಉಂಡೆನೂ ಒಡೆದಿಲ್ಲ ನೋಡಿ. ನೀಟಾಗಿ ನಾನು ಎಷ್ಟೆಷ್ಟು ಹಾಕಿದ್ದೆ ನೀಟಾಗಿ ಅದು ನೀಟಾಗಿ ಕುದ್ದಿ ನಿಮಗೆ ಗೊತ್ತಾಗ್ತಿದೆ ಆಯಿಲೆಲ್ಲ ಸುತ್ತ ಬಿಟ್ಕೊಂಡಿದೆ, ಇಷ್ಟು ತೆಳು ಬಂದಿದೆ. ನೀವು ಇನ್ನೊಂದು 5 ಮಿನಿಟ್ಸ್ ಕುದಿಸ್ಕೊಂಡ್ರು ಅಷ್ಟೇ, ಅದು ಒಂದು 5 ನಿಮಿಷ ಲೋ ಫ್ಲೇಮ್ನ ಆಫ್ ಮಾಡಿಕೊಂಡ್ರೆ ನಿಮಗೆ ಥಿಕ್ನೆಸ್ ಗೊತ್ತಾಗುತ್ತೆ, ಗಟ್ಟಿನೂ ಆಗುತ್ತೆ. ನೋಡಿ, ಇವಾಗ ಕೈಮದುಂಡೆ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ ಆಗಲಿ, nonveg ಯಾರ್ಯಾರು ಇಷ್ಟಪಡ್ತೀರಾ ಅವ್ರಿಗೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಮನೇಲಿ ಟ್ರೈ ಮಾಡಿ. ಹಾಗೆ ಚಿಕ್ಕ ಮಕ್ಕಳು ಮಟನ್ ತಿನ್ನಲ್ಲ ಅಂತ ಹೇಳೋರಿಗೆ ನಿಜ ಹೇಳಬೇಕು ಅಂದರೆ ನನ್ನ ಮಗ ಮಟನ್ನು ಚಿಕನ್ ಏನೂ ತಿನ್ನಲ್ಲ. ಬಟ್ ಅವನಿಗೆ ನಾನು ಮೊಟ್ಟೆಯಿಂದ ಮಾಡಿರೋದು ಅಂತ ಹೇಳಿಕೊಟ್ಟೆ. ನಿಜ ಅವ್ನು ತುಂಬ ಇಷ್ಟಪಟ್ಟು ತಿಂದ, ನಂಗೆ ತುಂಬ ಖುಷಿ ಆಯಿತು. ಅವನು ಯಾವತ್ತೂ nonveg ತಿನ್ನಲ್ಲ, ಅವನಿಗೆ ಒಂದು ಸ್ವಲ್ಪ ಇಷ್ಟ ಆಗಲ್ಲ. ಸೊ ಇದು ನಾನು ಮೊಟ್ಟೆಲಿ ಮಾಡಿರೋದು ಅಂತ ಹೇಳಿದ ತಕ್ಷಣ ಅಮ್ಮ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು 4-5 ಉಂಡೆ ತಿಂದ, ನಂಗೆ ತುಂಬ ಖುಷಿ ಆಯಿತು. ಮಾಡಿರೋದಕ್ಕೂ ಸಾರ್ಥಕ ಅಂದ್ಕೊಂಡೆ. ನೋಡಿ, ನೀವು ಒಂದ್ಸರಿ ಟ್ರೈ ಮಾಡಿ. ನಿಮಗೆ recipe ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು subcribe, ಹಾಗೆ ಲೈಕ್ ಮತ್ತು share ಮಾಡಿ. ಹೀಗೆ ಹೆಚ್ಚಿನ ವೀಡಿಯೋಗಳಿಗಾಗಿ Jyothivlogs Kannadaನ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಮಗೆ ನಾನು ನಿಜ ರೈಸ್ ಮಾಡ್ಕೊಂಡಿದ್ದೆ, ರೈಸಿಗಂತೂ ಸೂಪರ್ ಕಾಂಬಿನೇಷನ್ ಇತ್ತು. ಆ ಗ್ರೇವಿ ಮತ್ತು ಉಪ್ಪು ಖಾರ ಎಲ್ಲ ಹದವಾಗಿತ್ತು. ಮಸಾಲೆಗೂ ಅಷ್ಟೇ ತುಂಬ ಚೆನ್ನಾಗಿ ಹಿಡ್ದಿತ್ತು ಉಪ್ಪು ಎಲ್ಲ. ನಾನು ಎಷ್ಟು ಅಂದ್ಕೊಂಡಿದ್ದೆ ನೀಟಾಗಿ ಬರುತ್ತಾ ಅಂತ, ನಾನು ನಿಜ ಅಷ್ಟು ಚೆನ್ನಾಗಿ ಬಂತು. ಪ್ಲೀಸ್ ನೀವು ಒಂದ್ಸಲಿ ಟ್ರೈ ಮಾಡಿ. ನೀವು ಒಂದ್ಸಲಿ ಈ recipe ನ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೊಂದು ಕಾಮೆಂಟ್ ಮಾಡಿ. Thank for the watching.